ಮೂರೊತ್ತು ಮಕ್ಕಂಡ ಇರ್ತಾಳ, ಅದೇನ್ ಮಕ್ಕಂತಾಳ, ಮಕ್ಕಂಡ್ ಮಕ್ಕಂಡು ಯಪ್ಪ ಹೆಂಗಾಗೋಳ, ಗುಡಾಣಿ ಗುಡಾಣಿ ಆದಂಗ ಆಗೋಳ. ಏ ತಿಮ್ಮಿ, ಏ ತಿಮ್ಮಿ, ಎದಳ ಮ್ಯಾಕ ಏಟೊತ್ತಾಗೈತಿ? ಹಾ, ಈಟೊತ್ತಾದ್ರೂ ಮಕ್ಕಂಡಿಯಲ್ಲ ಯಾಕೆ ಇವತ್ತು ಎದಳೆ?
ಯಾಕ್ರಿ ಮೂರತ್ತು ಹಿಂಗೆ ಹೊಡಿತೀರ ನನ್ಗ? ಹೊಡಿಲಿಲ್ಲ ಅಂದ್ರೆ ನಿಮ್ ಗುಂಡನ ಅರ್ಗಕ್ಕಿಲ್ಲ, ಕಣ್ಣ ಹೆಂಗ್ ನೋಯ್ತೈತು ಗೊತ್ತೇನು? ಹಂಗ ಹೊಡಿಯೋದು ಬಂದು ಚಟೀರ್ನ. ಸುಮ್ಮನೆ ಹಿಂಗ ಹೊಡೆದು ಹೊಡೆದು ಸಾಯ್ಸೋದ್ಕಿಂತ ಒಂದಕ್ಕಿಂತ ಸಾಯಿಸ್ಬಿಟ್ರಿ. ಹಾ, ಒಂಟಾಗ್ಬಿಡ್ತೀನಿ ಶಿವನ ಪಾದಕ್ಕ. ಅದ್ಯಾಕೆ ಒಳ ಸಾಯಿಸ್ತಾನ ಇರ್ತಿ ಹೊಡೆದು ಹೊಡೆದು ಹೊಡೆದು.
ಹೌದೇ, ಹಂಗೆ ಇರು ಹಂಗಾರ ಚಾಕು ತಕೊಂಬತ್ತೀನಿ, ಚುಚ್ಚಾಬಿಡ್ತೀನಿ ಇವತ್ತು. ಒಂದಾಕಿ ತಾರಾರ ಶಿವ ಶಿವ ಅಂತ ಹೋಗ್ಬಿಡುವೆ. ಹಾ, ಭಗವಂತನ ಪಾದಕ್ಕೆ ಹೋಗ್ಬೇಕು ತಾನೆ ನೀನು, ಒಂದಕ್ಕಿಂತ ಹೋಗ್ಬೇಕು ತಾನೆ? ಇರು, ನೀನು ಕಳ್ಸ್ಕೊಡ್ತೀನಿ.
ಅಯ್ಯೋ ಇವ ಏನತ್ರ ಏನು ಹೇಳೋದು ಕಮ್ಮಿ ಐತಿ. ಫಸ್ಟ್ ಇಲ್ಲಿಂದ ಓಡೋಣ, ಇಲ್ಲಾಂದ್ರೆ ಕಪ್ ಕಪ್ಪಲ್ಕ ಏರಿ ಕೇರಿ ಕುಡಿತಾನ. ಫಸ್ಟು ಹೋಗೋದ ಒಳ್ಳೇದೈತಿ.
ಯವ್ವ ಯವ್ವ, ಬಾರೆ ಹೊರಕ ಒಂಚೂರು, ನಿನ್ನ ಹತ್ರ ಸಿಹಿ ಸುದ್ದಿ ಹೇಳ್ಬೇಕು, ಬಾರೆ. ಎಲ್ಲಿದೆ ಮಮ್ಮಿ?
ನಮ್ಮಕ್ಕ ಬಂದ್ಲು, ನಮ್ಮಕ್ಕ ಬಂದ್ಲು, ನಮ್ಮಕ್ಕ ಬಂದಳ, ನಮ್ಮಕ್ಕ ಬಂದ್ಲು, ನಮ್ಮಕ್ಕ ಬಂದ್ಲು. ಹೋಗ್ತೀನಿ ಹೋಗ್ತೀನಿ, ನಮ್ಮಕ್ಕ ಬಂದಳ. ಹಾ ಬಾ ವರಕ. ಇಲ್ಲ ಮಕ್ಕಂಡಿ ಅಂದ್ರೆ ಬಂದು ಮತ್ತೊಂದ್ಸಲ ಒದ್ದು ಕರ್ಕೊಂಬತ್ತೀನಿ, ಬಾ ಒಳ ವರಕ.
ಯಾರಿಗೂ ಸೀನ್ ಗಿಲ್ದಾರ ಅಕ್ಕ ಬಂದ್ಬಿಟ್ಟಾಳೆ, ಯಾಕೆ ಬಂದ್ಲು ಯಾಕೆ ಬಂದ್ಲು ಅಂತೆ. ಹಾಂ, ಯಾವಳ ಒಬ್ಬ ಅಂತಿರ್ತಾಳ, ನಂಗಂಡ ಬಂದ ನಂಗಂಡ ಬಂದ ಅಂತ ಓಡ್ತಾಳಲ್ಲ ಹಂಗ. ಹಾಂ, ಫೋನ್ ನೋಡಿ ನೋಡಿ ಬಡತಾವ, ಬರೀ ರೀಲ್ಸ್ ಮಾಡಕ ನಿಂತುಬಿಟ್ಟವ. ಯಾಕೋ ಬಂದ್ಲು ಯಾಕೆ ಬಂದ್ಲು ಅಂತೆ. ಯಾರಿಗೂ ಇಲ್ದಾರ ಸೀಮ್ ಗಿಲ್ದಾರ ಅಕ್ಕ ಈಕೆ. ಹ್ಞೂ, ನೋಡಿದ್ರ ಉರಿತಾವ, ಏನು ಮಾಡ್ತಿ, ಅಟ್ಟಿ ಯಾಕೆ ಬಂದವ, ಹೋಗ್ಲೇಬೇಕಲ್ಲ.
ಅಕ್ಕ ಬಾವ, ಏನ್ ಇವತ್ತು ಈಟೊಂದು ಖುಷಿಯಾಗಿದ್ದೀರಿ? ಏನೋ ವಿಶೇಷ ಐತಿ ಹಂಗಾರ, ಅದಕ್ಕೆ ನಮ್ಮ ಬಾವ ಇಷ್ಟೊಂದು ನಗ್ತಾವನೋ. ಅಯ್ಯಯ್ಯೋ ಬಾವ, ನಿನ್ನ ನಗು ಏನೋ ಇವತ್ತು ಈಟ್ ನಗ್ತಿದ್ದಿ? ಅಯ್ಯೋ ನಿಮ್ಮ ಅವ್ವನು ಒಂಚೂರು ಕೂಗಲ್ಲ ಬಾಮಡೆ, ಇವತ್ತು ಖುಷಿ ವಿಚಾರ ಹೇಳ್ಬೇಕು. ನಿಮ್ಮಮ್ಮ ಅಂತ ಫುಲ್ ಖುಷಿ ಕೊಂಡು ಬಿಡುತ್ತೆ ನೋಡಿ ಇವತ್ತು. ಆ ಮಗಳ ಮೇಲಿರೋ ಕೋಪ ಎಲ್ಲ ಮರ್ತು ಇವತ್ತು ತಪ್ಕೊಂಡು ಮುದ್ದಾಡ್ಬಿಡುತ್ತೆ ನಿಮ್ಮಮ್ಮ ನಿಮ್ಮ ಅಕ್ಕನ. ಹೌದೇ ಬಾಬಾ, ಇರು ಒಂಚೂರು ಕೂಗ್ತೀನಿ. ಯವ್ವ ಯವ್ವ, ಅಕ್ಕ ಬಾವ ಬಂದರೆ ಬಾರೆ ಇಲ್ಲಿ ಒಂಚೂರು ಹೊರಕ. ಏ ಬಾರೆ.
ಈಕೆ ಎದಕ್ ಬಂದವಳಲ್ಲ? ಹಾ, ನನ್ ತಂಗಿನ ಕಾಪಾಡ್ಕೊಂತೀನಿ ಬಿಡ್ತೀನಿ ಅಂತ ಹೊರಕ್ ಹೋದ್ಲಲ್ಲ, ಎದಕ್ ಬಂದಾಳ ಈಕೆ? ಹಾ, ಎದಕ್ ಬರ್ಬೇಕತ್ತ ನಮ್ಮ ಮಟ್ಟಿ ತಕ ಕೇಳು ಒಂಚೂರು.
ಅಯ್ಯೋ ಅತಿಯವರ, ನೀವೇನಾದ್ರೂ ಬೈಕೊಳ್ಳಿ, ನಾನು ಹೇಳೋ ವಿಚಾರ ಕೇಳೋದ್ಮ್ಯಾಗ ನೀನು ಹೆಂಗಾರು ಬೈಕೊಳತ್ತೆ, ನಾನು ಏನು ಕೇಳ್ಕೊಳ್ಳ ಇಲ್ಲ ಅನ್ನಕ್ಕಿಲ್ಲ. ಹ್ಞೂ, ನಿನ್ನ ಮಗಳು ಇವಾಗ ಬಸ್ರಿ ಆಗಾಳ, ಅದಕ್ಕೆ ಹೇಳೋಗೋಣ ಅಂತ ಬಂದೀವಿ, ಊರಾಗ ಕರ್ಕೊಂಡು ಹೋಗ್ತಾನೆ. ಈ ಕೇಸ್ನ ನಾನು ನಮ್ಮ ಊರಾಗ ಇದ್ಕೊಂಡ ಇದ್ರ ಹತ್ರ ಯಾರಪ್ಪ ಪೊಲೀಸರ ಹತ್ರ ಮಾತಾಡಿ ನಾನು ಆ ದಿನ ಹೊರಗೆ ತಂದಾಕತ್ತೀನಿ ಅತ್ತೆ.
ಏನಳಿ ಅಂದ್ರೆ ನೀ ಹೇಳ್ತಿರೋದ್ ದಿಟಾನ? ನನ್ ಮಗಳು ಬಸ್ಸಿಗೋಳ. ಅಯ್ಯೋ ಭಗವಂತ, ಅಯ್ಯೋ ಉಲ್ಗೆ ಮತ್ತಾಯಿ, ನಾನ್ ನಿನ್ ನಂಬಿದ್ಕ ನನ್ ಮಗಳನ್ನ ಕೈ ಬಿಡ್ಲಿಲ್ಲಲ್ಲವಾ. ಅಯ್ಯೋ ಭಗವಂತ, ನನ್ಗಂತೂ ಈ ವಿಚಾರ ಕೇಳಿ ಬಹಳ ಖುಷಿ ಐತೈತೆ ಕಣ ನನ್ಗೆ. ಅಳಿ ಅಂದ್ರೆ ನನ್ ಮಗಳನ್ನ ಇಲ್ಲಿ ಎಷ್ಟೇ ಅನ್ಸಿದ್ರು ಇವತ್ ನನ್ ಮಗಳ ಮುಖದಾಗ ನಗು ನೋಡ್ರಿ ತಡ್ಕೊಳಕ ಆಯ್ತಿಲ್ಲ. ನನ್ಗಂತೂ ಈ ಖುಷಿ ತಡ್ಕೊಳಕ್ಕೆ ಆಯ್ತಿಲ್ರಿ. ಅಯ್ಯೋ ಮಗಳೇ, ಊರಾಗ ಎಷ್ಟು ಅವಮಾನ ಆಗಿತ್ತು, ಇವಾಗಂತೂ ನನ್ ಕಣ್ಣಾಗ ಆನಂದಕ್ಕೆ ಕಣ್ಣೀರು ಹೆಂಗ್ ಸುರಿತಾವ, ಆನಂದ ಬಾಷ್ಪ ಅಂದ್ರೆ ಅಷ್ಟು ಸುರಿತೈತೆ ಮಗಳೇ. ನನ್ ಮಗಳು ಇಷ್ಟು ಖುಷಿಯಾಗಿರೋದು ನನ್ಗಂತೂ ಬಹಳ ಸಂತೋಷ ಐತೈತೆ ಮಗಳೇ.
ಕಂಗ್ರಾಟ್ಸ್ ಕಣೆ ಅಕ್ಕ, ಕಂಗ್ರಾಟ್ಸ್ ಬಾವಾ. ಆದಷ್ಟು ಬೇಗ ನನ್ಗೆ ಆ ಒಬ್ಬ ಹಳಿ ಮೈ ಕೊಟ್ಬಿಡ್ರಿ. ಹಾಂ, ನಾನು ನಮ್ಮ ಮಾಮ ಮಮ ಮಮ ಅಂತೇಳಿ ನನ್ನ ಗಾಡಿನ ಹತ್ತಕ್ಕೂ ಬಿಡ್ಬಾರ್ದು, ಹಂಗೆ ಕುತ್ಕೊಬೇಕು. ಹಳಿ ಮೈನಾರು ಸರಿಯಾ, ಸೊಸೆನಾರು ಸರಿಯಾ, ನಂಗೆ ಸೊಸೆ ಮುದ್ದೆನ ಬೇಕು ನೋಡ್ರಿ.
ಹ್ಮ್, ಕೊಡೋಣ ಕೊಡೋಣ. ಅಯ್ಯೋ ಎಷ್ಟ್ ನಗ್ತಿದ್ಯಾ ನೋಡು, ನನ್ಗಂತೂ ಈಗ ನಗುಗೆ ಖುಷಿನೇ ತಡ್ಕೊಳಕ್ ಆಗ್ತಿಲ್ಲ ಕಣೋ. ಹುಷಾರು ಮಗಳೇ, ಇಲ್ಲಿದು ಯೋಚನೆ ಮಾಡ್ಬೇಡ. ಹ್ಮ್, ಹೆಂಗೋ ಭಗವಂತ ಕೊಟ್ಟಾನ. ಹಾ, ನಿಂಗಣ್ಣ ಮನೆಗೆ ಹೋಗಿ ಖುಷಿಯಾಗಿರು. ಹ್ಮ್, ನಿನ್ ತಂಗಿತ್ತಾನೆ ನಿಮ್ಮ ಅಪ್ಪಂಗೆ ಹೇಳ್ಬಿಟ್ಟು ಹೋಗು, ಬಿಡು ಸಿಗ್ತಾನ. ಹಾ ಬಿಡ್ಸ್ಕೊಂಬತ್ತಾನ ಏನು ಎತ್ತ ಅಂತೇಳಿ. ಅವನು ಸಿದ್ದನು ಬತ್ಕವನೆ ಅಂತಿದ್ರು ಕಣ. ಹ್ಞೂ ನಂಗೆ ನೆನ್ನೆ ಅವಮ್ಮ ಫೋನ್ ಹಚ್ಚಿದ್ಲು, ಹೇಳ್ತಿದ್ಲು. ಆದ್ರೆ ನಾನು ಯಾವತ್ತಕ್ಕೂ ಇಳಿತಿಲ್ಲ, ನನ್ಗೇನ್ ಮಗಳ ಮೇಲೆ ಆಸೆ ಇಲ್ಲ ಅಂತಲ್ಲ. ಹ್ಮ್ ಆದ್ರೆ ಏನ್ ಮಾಡ್ತಿ, ಇವಾಗ ಏನಾರು ಹೋಗೋಣಂದ್ರ ನಿಮ್ಮಪ್ಪ ಅದ ನಾನು ಆಕಿ ಸವಸಕ್ಕೆ ಹೋಗಕ್ ಕೂಡ್ದು ಅಂತೇಳಿ, ಆಕಿಗ ದುರಂಕರ ಎಲ್ಲ ಕಮ್ಮಿ ಆಗ್ಬೇಕು, ಆಕಿನ ಬತ್ತಾಳ ಇರು ಅಂತೇಳಿ. ಅದಕ್ಕ ಸುಮ್ನೆ ನಿಮಗ್ಲೆ. ಹ್ಮ್ ನೀನ್ ಹೆಂಗೋ ಆಕಿನೂ ಅಷ್ಟೇ, ಇಬ್ರು ಹೆಣ್ಮಕ್ಳು ನನ್ಗೆ ಎರಡು ಕಣ್ಣಿದ್ದಂಗ. ನೀವಿಬ್ರು ಒಂದ್ ಕಣ್ಣು, ಆ ಈತ ಒಂದ್ ಕಣ್ಣು. ಯಾವ ಕಣ್ಗೆ ಏಟಾದ್ರೂ ಕಮ್ಮಿ ನನ್ಗೆ ಅಲ್ಲವ. ನೀವಿಬ್ರು ಹೆಣ್ಮಕ್ಳನ್ನೇ ಜಾಸ್ತಿ. ನನ್ಗೆ ಎರಡು ಕಣ್ಣೆ ನೀವು. ಈತ ಬೇರೆ ಅರ್ಧ ಜಾಗದಲ್ಲಿ ಸೈಡ್ ಆಗವನಷ್ಟೇ ನನ್ ಮಗ.
ಬಿಡೆಯವ್ವ, ನೀನೇ ನನ್ನ ಕಣ್ಣು ಅನ್ಕೊಂಡಿಲ್ಲ ಅಂದ್ರೆ ನಿನ್ನ ಕಣ್ಣಲ್ಲಿರೋ ರೆಪ್ಪೆ ನಾನೇ ಅಂತ ನನಗೆ ಗೊತ್ತೈತಿ. ನೀನೇನು ಯೋಚನೆ ಮಾಡ್ಬೇಡ ಕನಕ. ಹಾಂ ಅಕ್ಕುನ ನಾನು ಬಿಡ್ಸ್ಕೊಂಬರ್ತೀನಿ. ಹಾಂ ಒಂದು ಅಕ್ಕುನ ಏನಾಗೈತೆ ಬಿಟ್ಟೈತೆ ಅಂತ ನೋಡಿ ನೀನೇನು ಯೋಚನೆ ಮಾಡ್ಬೇಡ, ಹುಷಾರಾಗಿ ಹೋಗಿ ಬರ್ರಿ. ಅಯ್ಯೋ ನೀನು ಸೊಸೆ ಮುದ್ದು, ಅಯ್ಯೋ ಸೊಸೆ ಮುದ್ದು, ನಿಮ್ಮ ಮಾವು ಬಂದು ಹೇಳಿ ನನಗೆ ಕರ್ಕೊಂಬರ್ಬೇಕಾರ ಫುಲ್ಲು ಖುಷಿ ಆಗ್ಬಿಡ್ತು ಕಣ್ಮಗಳೇ, ಫುಲ್ಲು ಖುಷಿ ಆಗ್ಬಿಡ್ತು. ಅಪ್ಪೋ ಬೊಗ್ಗು ಅಂತ ನಾನು ನನ್ನ ಸೊಸೆ ಕಷ್ಟ ಬಿದ್ದದ್ಕ ಇವತ್ತೊಂದು ನೆಲೆ ಅಂತ ಕೊಡ್ತಾವನಕ್ಕ ನಮ್ಮೋ ಕೊಡ್ತಾನೆ ಆ ತಾಯಮ್ಮ ಹುಲ್ಗೆಮ್ಮ ನನ್ನನ್ನು ಬುಡಕ್ಕಿಲ್ಲಮ್ಮೋ ರೇಣುಕೆಲ್ಲಮ್ಮೋ ನಮ್ಮಮ್ಮ ತಾಯೇ ಉದೋ ಉದೋ. ನನಗಂತೂ ಭಾಳ ಖುಷಿ ಆಗ್ಬಿಡ್ತಮ್ಮೋ, ಖುಷಿ ಆಗ್ಬಿಡ್ತು ನೋಡ.
ನೀವಿಬ್ರು ಮಾವ ಅಂದ್ರೆ ನನ್ ಕಣ್ಣಿದ್ದಂಗೆ ಮಾವ. ನನ್ನನ್ನ ಕಣ್ ರೆಪ್ಪೆಗಿಂತ ಹೆಚ್ಚಾಗಿ ಸಾಕೊಂಡಿದ್ದೀರಾ ನೀವು. ನನ್ನನ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡು ಇಬ್ರು ಮಾವ ಆದ್ರೂ ಅಷ್ಟೇನೆ, ಆ ಮಾವ ಹೆಚ್ಚು ಈ ಮಾವ ಹೆಚ್ಚು ಅಂತಲ್ಲ, ಇಬ್ರು ಅಷ್ಟೇ ಪ್ರೀತಿ ಕೊಟ್ಟಿ ಒಂದ್ ತಿಂಗಳು ಹತ್ತು ದಿನಕ್ಕೇನೆ ನಮ್ ಚಿಕ್ಕ ಮಾವ ಎಷ್ಟು ಫುಲ್ಲು ಖುಷಿಯಾಗಿ ನೋಡ್ಕೊಂತಿದ್ದಾರೆ ಅಂದ್ರೆ ನಂಗೆ ಅಮ್ಮನ ಮನೆ ನೆನಪು ಬರ್ಲಿಲ್ಲ, ಅಮ್ಮನ ಮನೆ ನೆನಪು ಮಾಡ್ಕೊಳಕ್ಕೂ ಇಷ್ಟ ಇಲ್ಲ. ಆ ತರ ಪರಿಸ್ಥಿತಿಗೆ ನನ್ನನ್ನು ತಗೊಂಡೋಗಿ ಇಟ್ಟಿದ್ದೀರಾ. ಪರಿಸ್ಥಿತಿ ಅಂತಲ್ಲ, ಆ ತರ ಪ್ರೀತಿ ಕೊಟ್ಟು ನನ್ನನ್ನ ಉಪ್ಪರ್ಕೆ ಮೇಲೆ ಇಟ್ಟಿದ್ದೀರಾ. ಹ್ಮ್ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಮಾವ?
ಅಲ್ಲವ್ವ ತಾಯಿ, ನೀನು ನಮ್ಮ ಮನೆ ಮಹಾಲಕ್ಷ್ಮಿ. ಹಾಂ ಹಿಂಗ ನೊಂದ್ಕಂದು ಹೇಳ್ಬಾರ್ದು. ಹ್ಞೂ ಖುಷಿ ಖುಷಿಯಾಗಿ ಹೇಳು. ಹಾಂ ಮಕ ನೋಡು ಸಪ್ಪಗಾಗ್ಬಿಡ್ತು, ಹಂಗ ಸಪ್ಪಗೆ ಮಾಡ್ಕೊಂಬಾರ್ದಮ್ಮಿ. ಹಾಂ ಖುಷಿ ಖುಷಿಯಾಗಿರ್ಬೇಕು. ಹಾಂ ಇವಾಗ ಗಂಡ ಮನ್ಯಾಗ ಬರ್ತಿದ್ದಿ, ಊರಾಗೆಲ್ಲ ಸ್ವೀಟ್ ಹಂಚು ಸರಿ ಏನ? ಈ ಊರಾಕ ಹಂಚೆ ಬಂದು ನಾನು ಇಡೀ ಊರ್ಗ ಹಂಚಿದ್ದೆ ಗೊತ್ತೇನಾ? ಎಲ್ಲಾರ ಮನೆ ತಕ ಹೋಗಿ ನಾನು ಸೊಸೆ ಶಾಂತಿಯಮ್ಮ ಬಸ್ರಿ ಆಗೋಳೆ ಬಸ್ರಿ ಆಗೋಳೆ ಅಂತೇಳಿ ಇಡೀ ಊರಾಕ ಹಂಚಿ ಬಂದೀವಿ. ಹ್ಞೂ ನಾನು ನಿಮ್ಮ ಅವನು ಸೇರ್ಕೊಂಡು. ಹ್ಞೂ ನನಗಂತೂ ಭಾಳ ಖುಷಿ ಆಗ್ಬಿಟ್ಟೈತೆ ಅಮ್ಮಣಿ. ನನಗಂತೂ ನನಗಂತೂ ಎಷ್ಟು ಖುಷಿ ಆಗ್ತೈತೆ ಅಂದರೆ ನಿಮ್ಮ ಅತ್ತೆ ಮುಂದೆ ಹೇಳ್ಬಿಟ್ರಂತೂ ನಿಮ್ಮ ಅತ್ತೆ ಏನಿಲ್ಲ ಫುಲ್ಲು ಕುಂದು ಬಿಡ್ತಾಳೆ ಇವತ್ತು. ನೋಡ್ದೇನೆ ಯವ್ವ, ಅಕ್ಕಂಗ ಒಳ್ಳೆ ಮನೆ ಸಿಕ್ಕಿರೋದಕ್ಕೆ ಏಟ್ ಖುಷಿಯಾಗೋಳಲ್ಲ. ನಮ್ಮ ಅಕ್ಕ ಯಾವಾಗಲೂ ನಂಗೆ ನಗ್ತಾನೆ ನೂರು ಕಾಲ ಹಿಂಗ ಇರ್ಲಪ್ಪ.
ಆದ್ರೆ ಮಾವ, ನನ್ಗೆ ಇಲ್ಲಿಂದ ಹೋಗಕ್ಕೂ ಮುಂಚೆ ನಂಗೊಂದ್ ಮಾತು ಕೊಡು ಮಾಮ.
ಏನು ಹೇಳ ಸೊಸೆ ರಾಣಿ, ನೀನು ಅಂದಿದ್ದು ಇಲ್ಲ ಅಂತ ಅನ್ನಕ್ಕಿಲ್ಲ ಬಾಯಿ ತೆಗೆದು. ಹ್ಞೂ ಏನು ಹೇಳವ, ಏನು ಮಾತು ಕೊಡ್ಬೇಕು ಹೇಳು ಸೊಸೆ ರಾಣಿ, ಹೇಳ ಹೇಳವ.
ಏನಿಲ್ರಿ ಮಾವ, ನನ್ನ ತಂಗಿ ಒಂದನ ಜೈಲಿಂದ ಬಿಡ್ಸೋ ಜವಾಬ್ದಾರಿ ನಿಂದೈತಿ, ನಿಂದು ನನ್ನ ಗಂಡಂದೈತಿ, ಮತ್ತ ನಮ್ ಚಿಕ್ಕ ಮಾವಂದೈತಿ. ನೀವು ಅಷ್ಟು ಜನ ಬಿಡ್ಸ್ಕೊಡ್ತೀನಿ ಅಂದ್ರೆ ನಾ ಈ ಊರಿಂದ ಹೊರಕ್ ಹೋಗ್ತೀನಿ, ನಮ್ಮೂರಕ್ ಹೋಗ್ತೀನಿ. ಇಲ್ಲ ಅಂದ್ರೆ ನಾನು ಇಲ್ಲೇ ಇರ್ತೀನಿ ಮಾವ.
ಅಯ್ಯೋ ಈ ಖುಷಿ ಮುಂದೆ ಆ ಖುಷಿ ಏನವ, ಬಿಡ್ಸ್ಕೊಡಕ್ಕೆ ಯಾಕೆ ತಲೆ ಕೆಡ್ಸ್ಕೊಳ್ಳಿ, ನಾನಾ ಮುಂದೆ ನಿಂತು ಬಿಡ್ಸ್ಕೊಡ್ತೀನಿ ಸರಿಯಾ? ಹ್ಞೂ ನಿಮ್ಮ ಅಕ್ಕ ಇವತ್ತಾರು ರಿಲೀಸ್ ಆದ್ಲು ಅಂತ ತಿಳ್ಕ. ಹಾಂ ನಾನು ಹೋಗಿ ಮಾತಾಡಿ ಇವತ್ತು ಬೇಲ್ ಕೊಟ್ಟ ಬಿಡ್ಸ್ಕೊಂಬರ್ತೀನಿ, ಯೋಚನೆ ಮಾಡ್ಬೇಡ, ಖುಷಿ ಖುಷಿಯಾಗಿರೋ ಅಷ್ಟೇ.
ಇಲ್ರಿ ಮಾವ, ಬೇಲ್ ಕೊಟ್ಟೆಲ್ಲ ಬಿಡ್ಸ್ಕೊಂಡ್ ಬರ್ಬ್ಯಾಡ್ರಿ. ನಿಜಾಂಶ ತಿಳಿಸಿ, ನಿಜಾಂಶ ಏನು ಅಂತ ಗೊತ್ತಾಗಿ ಆ ಸಿದ್ದಣ್ಣ ಹೊರಕ್ ಬಂದು ಅವನ್ಗ ಇದೇನು ಆಗಿಲ್ಲ ಅಂತ ಗೊತ್ತಾಗಿ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಆ ಬಂದ ಮ್ಯಾಗ ನನ್ನ ತಂಗಿ ಹೊರಕ್ ಬರ್ಬೇಕ್ರಿ. ಹಾ, ಆದಷ್ಟು ಬೇಗ ನೀವ ನೋಡ್ಕೊಂತೀನಿ ಅಂತೇಳಿ ನನಗೆ ಮಾತು ಕೊಡ್ರಿ ಮಾವ.
ಅಷ್ಟೇ ಅಲ್ಲ ಕೂಸೆ, ನೀನು ಯೋಚನೆ ಮಾಡ್ಬೇಡ. ಅವನು ಇವತ್ತ ನಿನ್ನ ತಂಗಿ ಅವನು ಹಾಸ್ಪಿಟ್ಲಾಗ ಯಾವ ಹಾಸ್ಪಿಟ್ಲಾಗ ಅವನ ಕೇಳಿ ಯಾರಿಗೂ ಗೊತ್ತಿಲ್ದಂಗ ಅವನ ಜೈಲಕ್ಕ ಇದಕ್ಕೆ ಎಲ್ಗಪ್ಪ ಕೋರ್ಟಕ್ಕೆ ಬಂದು ನಿಜಾಂಶ ಹೇಳ್ಬೇಕು. ಆ ಥರ ಮಾಡಿ ಯಾರು ತಪ್ಪು ಮಾಡಾರ ಅವ್ರಿಗೆ ಶಿಕ್ಷೆ ಆಗೋ ಥರ ಮಾಡ್ತೀನಿ. ಏನು ಯೋಚನೆ ಮಾಡ್ಬೇಡ, ಸರಿಯಾ? ಖುಷಿ ಖುಷಿಯಾಗಿರು. ಸರಿ ಸರಿ ಬಾರವ, ಇನ್ನು ಊರಕ್ಕೆ ಹೋಗೋಷ್ಟ್ರೊಳಗೆ ಭಾಳ ಟೈಮ್ ಆಗ್ಬಿಡುತ್ತೆ. ಬರ್ರಿ ಬರ್ರಿ. ಹಾಂ ಬಾರಲ್ಲ ಪಾಪ, ಶಿವಪ್ಪ ಬಾ. ಹ್ಞೂ ನಿನ್ನ ನೆಂಟ್ರನ್ನ ಕರ್ಕೊಂಬಾ, ಬೇಗ ಬೇಗ ಬಾ.
ಸರಿ ಕಣಲ್ಲ ಪಾಪ, ಬರ್ತೀನಿ ಕಲ. ಅವ್ವ ಬರ್ತೀನಿ ಕಣೆ, ಹುಷಾರು ಕಣಂಗೆ ನೀನು. ಹ್ಞೂ, ನೀನು ಹುಷಾರು ಮಗಳೇ. ನಾನುವೇ ಇಡೀ ಊರಾಕ ಹೇಳ್ಕೊಂಬತ್ತೀನಿ. ನಂಗಂತೂ ಈ ಖುಷಿನ ತಡೆಯಕ ಆಗ್ತಿಲ್ಲಮ್ಮಿ. ಹಾ, ಎಲ್ಲ ಜೊತೆ ಹೇಳ್ಕೊಂಬಂದು ಫುಲ್ ಖುಷಿಯಾಗಿ ಕುತ್ಕೊಂಡ್ಬಿಡ್ತೀವಿ. ನಿಮ್ಮ ಅಪ್ಪಗೆ ಫಸ್ಟ್ ಫೋನ್ ಹಚ್ಚಿ ಹೇಳ್ತೀನಿ. ಸರಿ, ಹುಷಾರು ಮಗಳೇ. ಹ್ಞೂ ಸರಿ ಕಣವಯ್ಯ, ಅಪ್ಪನ ಊರಾಕ ಬಾ ಅಂತಾನು. ಹ್ಞೂ ಬರ್ತಾನ, ಬಂದ್ ಬರ್ತಾನ, ಫೋನ್ ಹಚ್ಚಿ ಹೇಳು ಸರಿಯಾ? ಹಂಗ ಬರ್ತಾನಲ್ಲ, ಹಾಸ್ಪಿಟಲ್ಗೆ ಹೋಗೋಣ ಅಂದ್ರೆ ಧರ್ಮಸಾಗರದಲ್ಲಿ ಹೇಳ್ಕಂತಾನ. ನಮ್ಮ ಮನೆಯವ್ರು ಬೇಕಾದ್ರೆ ಬಂದು ಬಿಟ್ಕೊಡ್ತಾರ, ಹೇಳವ.
ಹ್ಞೂ ಸರಿ ಕಣಕಯ್ಯ, ನಾನೇ ಹೇಳ್ತೀನಿ ಅಪ್ಪಂಗೆ ಫೋನ್ ಹಚ್ಚಿ. ಹುಷಾರಾಗಿ ಹೋಗು, ಸರಿಯೇನಾ ಬಾವು? ಹುಷಾರು ಬಾಬಾ. ಹ್ಞೂ ಸರಿ ಕಣತ್ತೆ, ಬರ್ತೀವಿ. ಹಾಂ ಬ ಸರಿ ಕಣಲ್ಲ ಬಾ ಮಡೆ, ಹೋಗಿ ಬರ್ತೀವಿ. ಸರಿ ಕಣ್ ಬಾ, ಹುಷಾರು ಹೋಗಿ ಬರೋರಿ. ನಿಮ್ಮ ಮಾವನು ಬೇರೆ ಕಾಯ್ಕೊಂಡು ನಿಂತವ್ರು, ನಿಮ್ಮ ಅಪ್ಪನವ. ಅಕ್ಕ ಹುಷಾರು ಕಣಕ್ಕ, ನಿಮ್ಮ ಮಾವ ಕಾಯ್ತವ್ರ, ಹುಷಾರಾಗಿ ಹೋಗ್ಬಾ. ನನ್ನ ಸೊಸೆ ಬಸ್ರಿ ಜೋರು ಜೋರು ಜೋರು, ನಮ್ಮೂರಾಗ ಜೋರು ಜೋರು ಜೋರು, ಹುರ್ಕೊಳ್ಳೋರೆಲ್ಲ ಜೋರು ಜೋರು ಜೋರು, ನನ್ನ ಸೊಸೆ ಬಸ್ರಿ ಜೋರು ಜೋರು ಜೋರು. ಬುಡಲ ಬುಡಲ ಗೌಡಯ್ಯ, ಆ ಮದುವೆ ದಿನ ಹಿಂಗ ಕುಣ್ತಿ, ನೀನು ಸೊಸೆ ಬಸ್ರಿ ಅಂದಾಗ್ಲೂ ಹಿಂಗ ಕುಣಿತಿಯಲ್ಲ ಮರೆಯ. ಸರಿ ಸರಿ ನಡಿ. ಹಾಂ ಊರ್ ಮಂದಿ ನೋಡಿ ಅಯ್ಯೋ ಇದೇನಪ್ಪ ಗೌಡಪ್ಪ ಇದು ಸಾವುಕಾರಪ್ಪ ಹಿಂಗೆ ಕುಣಿತಾರ ಅಂತಾರೆ. ನಡಿ ನಡಿ. ಲೋ ಸಾವುಕಾರ ಶ್ರೀಧರ, ನಂಗಂತೂ ಆಗ್ತಿರೋ ಖುಷಿಗ ಒಂದು ಅರ್ಥನೇ ಆಗ್ತಿಲ್ಲ ಕಲೋ. ನನ್ನ ಸೊಸೆಯಮ್ಮ ನನ್ನ ಸೊಸೆಯಮ್ಮ ಶಾಂತಿ ಸೊಸೆಯಮ್ಮ ಬಸ್ರಿ ಆಗೋಳು ಅಂದ್ರೆ ಖುಷಿ ಇಲ್ದಂಗಿರುತ್ತಾ? ನನಗಂತೂ ಒಂದು ತಂಬಿಗೆ ಹಾಂ ಎಮ್ಮೆ ಹಾಲು ಕುಡ್ದಷ್ಟ ಖುಷಿ ಆಗ್ಬಿಡ್ತು ಕಣ. ಬರ್ರಿ ಬರ್ರಿ ಬರ್ರಿ, ಹಾಂ ನಾನು ಊರ ತನಕ ಬಿಟ್ಟು ಬರ್ತೀನಿ ಬರ್ರಿ. ನನ್ನ ಸೊಸೆ ಬಸ್ರಿ ಊರಲ್ಲೆಲ್ಲ ಉರ್ಕೊಂತಾರ, ಊರಲ್ಲೆಲ್ಲ ಉರ್ಕೊಂತಾರ. ಟನ್ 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 ಟಾ ಟ ಟ ಟ ಟ ಟ ಟ.
ಸರಿ ಕಣಲ್ಲ ಪಾಪ, ನಾನು ಹೇಳಿದ್ ಮರ್ತ್ಕೊಬೇಡ. ಹ್ಞೂ, ನಮ್ಮ ಅಕ್ಕ ಬ ನನ್ನ ತಂಗಿ ಬರ್ಬೇಕಷ್ಟೇ ಹೊರಕ. ಅವಳ್ದೇನು ತಪ್ಪಿಲ್ಲ ಅಂತ ಗೊತ್ತಾಗ ಹೊರಕ್ ಬರ್ಬೇಕು. ಆ ಥರ ನೀನ್ ಮಾಡ್ಬೇಕು. ನಮ್ಮ ಮಾವ ಕರ್ಕೊಂಡು ಹೋಗಿಲ್ಲ ಅಂದ್ರೆ ನಾ ಇಲ್ಲ ಉಳ್ಕೊಂಡ್ ಮಾಡ್ತಿದ್ದೆ. ಆದ್ರೆ ಅಪರೂಪಕ್ಕೆ ನಿಂತೈತಿ, ಬೇಡಮ್ಮ ಅಂತೇಳಿ ಕರ್ಕೊಂಡು ಹೋಗ್ತಾರ. ನನ್ಗ ನನ್ನ ಥರನ ಈಗ ಇಂಪಾರ್ಟೆಂಟ್ ಐತಿ. ಆ, ನಾನು ಒಂದ್ ತಾಯ್ತನಾಗಿ ನಾನು ಒಬ್ಬ ತಾಯಿ ಆಗ್ಬೇಕಂತೇಳಿ ಭಾಳ ಖುಷಿ ಐತಿ. ನಾನು ಹೋಗ್ತೀನಿ. ಅವಳು ಆಕಿನ ಕರ್ಕೊಂಬರೋ ಜವಾಬ್ದಾರಿ ನಿಂದ ಕಲ, ಹುಷಾರು. ಸರಿ ಕಣವ, ನಿಮ್ಮ ಅಪ್ಪ ಬಂದ ಮ್ಯಾಗ ಫೋನ್ ಮಚ್ಚಿ ಒಂದ್ಸರಿ ಹೇಳು. ಹ್ಞೂ, ಆತ ಒಪ್ಪಕ್ಕಿಲ್ಲ, ಆಕಿ ಸವಾಸನ ಬೇಡ ಅಂತ ಕುಂತಾನ. ನೀನೊಂದ್ ಮಾತು ಹೇಳು. ಹ್ಞೂ, ಹೋಗ್ತಾರ, ಹೋದ್ರು ಹೋಗ್ಬೋದು.
ಸರಿ ಬರೋವ ಬರ್ರಿ. ಹ್ಞೂ ಟೈಮ್ ಆಯಿತು, ನಿಮ್ಮ ಅತ್ತೆ ಗೊತ್ತಲ್ಲ. ಹ್ಞೂ ರಾವ್ ಕಾಲ ಗುಳಿ ಕಾಲ ಆ ಕಾಲ ಈ ಕಾಲ ಅಂತಾಳೆ. ಬಾರವ್ವ ಬಾ, ಬರ್ರಿ ಪಟ್ ಪಟ್ನ ಬರ್ರಿ. ಸರಿ ಕಣತ್ತೆ, ಹೋಗಿ ಬರ್ತೀವಿ. ಹ್ಞೂ ಹುಷಾರು.
ಹ್ಞೂ, ನೀವು ಹುಷಾರು ಕಣಪ್ಪ ಮಯ್ಯ. ಹ್ಞೂ, ನನ್ನ ಮಗಳು ಹುಷಾರು, ಸರಿ ಏನ? ಹುಷಾರಾಗಿ ನೋಡ್ಕೊಳ್ರಿ. ಯಾರೇನೇ ಕೊಟ್ರು ತಿನ್ನಕ್ ಹೋಗ್ಬೇಡ ಕಣ ಮಣಿ. ಹ್ಞೂ, ಜೊತೆ ಯಾಕ ಇರ್ತಾರ ಹೊಟ್ಟೆ ಕಿತ್ನವ್ರು, ಏನ್ ಕೊಟ್ರು ತಿನ್ಬೇಡ, ಹೊರಗಡೆ ಏನು ತಿನ್ಬೇಡ, ಸರಿಯಾ? ಹ್ಞೂ ಸರಿ ಕಣ, ಯಾವ ಹೋಗಿ ಬರ್ತೀನಿ, ಹುಷಾರ್.
ಹಾಯ್ ವೀಕ್ಷಕರೇ, ಎಲ್ಲರೂ ಒಂದು ವಿಡಿಯೋ ಹಾಕಿ ಜೈಲಿಂದು ಅಂತ ಹಾಕಿದ್ರಿ. ಆ, ಹಾಕಿಲ್ರಿ, ಯಾರು ಬೇಜಾರಾಗಬೇಡಿ. ಯಾಕಂದ್ರೆ ಅದು ಬ್ಯಾಕ್ಗ್ರೌಂಡ್ ಫೋಟೋಸು ಇದಾಗ್ಬಿಟ್ಟಿದೆ, ಡಿಲೀಟ್ ಆಗ್ಬಿಟ್ಟಿದೆ. ರಿಕವರಿ ಫೋಟೋಸಲ್ಲಿ ತಗೊಂಡು ಅಪ್ಲೋಡ್ ಮಾಡ್ತೀನಿ, ಯಾರು ಬೇಜಾರಾಗಬೇಡ್ರಿ. ಸಂಜೆ ಒಳಗೆ ವಿಡಿಯೋ ಬಿಡ್ತೀನಿ. ನಾನು ನಮ್ಮ ಮನೆಯವರು ಹೋಗ್ಬೇಕಲ್ರಿ, ಆ, ಅದನ್ನ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಯಾರು ಬೇಜಾರಾಗಬೇಡ್ರಿ. ನನ್ನ ಮಗಳು ಪ್ರೆಗ್ನೆಂಟ್ ಅಲ್ಲಿ ಅಂದ್ಬಿಟ್ಟು ಎಲ್ಲರೂ ಕೇಳ್ಕೊಂಡಿದ್ರಿ. ಆ, ಆಗಿದಾರ ಎಲ್ಲರೂ, ಅಷ್ಟು ಕೇಳ್ಕೊಂಡಿದ್ದೀರಾ. ಎಲ್ಲರಿಗೂ thank you so much. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ರಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.